ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ಇವತ್ತಿನ ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ನಿಮ್ಮ ಮಿತ್ರ ಸಮಾಜ ಕುಮಾರ್. ಸ್ನೇಹಿತರೆ, ಇವತ್ತು ನಮ್ಮ ನಾಡು ಕಂಡಂತಹ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ವಿಧಾನಸೌಧವನ್ನು ಕಟ್ಟಿಸಿದಂತಹ ಧೀಮಂತ ನಾಯಕ ಕೆಂಗಲ್ ಹನುಮಂತಯ್ಯನವರ ಪುಣ್ಯ ಸ್ಮರಣೆಯ ದಿನ. ನಾವೆಲ್ಲ ಇವತ್ತು ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ದೇಶದಲ್ಲೇ ಅತ್ಯಂತ ಸುಸಜ್ಜಿತವಾದ ಕಾರ್ಯಾಂಗ ಶಾಸಕಾಂಗ ನಡೆಯುವಂತಹ ಒಂದು ವ್ಯವಸ್ಥೆಯನ್ನ ಒಂದೇ ಕಟ್ಟಡದೊಳಗೆ, ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ ವಿಧಾನಸೌಧದಂತಹ ಕಟ್ಟಡವನ್ನ ನಿರ್ಮಿಸಿ ನಮ್ಮೆಲ್ಲರಿಗೂ ನೀಡಿದಂತಹ ಕೀರ್ತಿ ಕೆಂಗಲ್ ಹನುಮಂತಯ್ಯನವರು. ಸ್ನೇಹಿತರೆ, ಇವರು ಇಂದಿನ ರಾಮನಗರ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಂಥವರು. ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕಲಾ ಪದವಿಯನ್ನು ಪಡೆದು ನಂತರ ಪೂನಾದಲ್ಲಿ LLBಯನ್ನು ಪೂರೈಸಿ ನಮ್ಮ ರಾಜ್ಯಕ್ಕೆ ಮರಳಿ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಆಗಿನ ಕಾಲದಲ್ಲಿ ಸುಮಾರು 1940ರಲ್ಲೇ ಇವರು 1,000 ರೂಪಾಯಿ ಫೀಸನ್ನು ಪಡೆಯುವಂಥ ಒಬ್ಬ ಉತ್ತಮವಾದ ವಕೀಲರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ನಂತರ ಗಾಂಧೀಜಿಯ ಸ್ವತಂತ್ರ ಹೋರಾಟದ ಚಳುವಳಿಯಲ್ಲಿ ಇವರು ಭಾಗವಹಿಸಿ ಸ್ವಾತಂತ್ರ್ಯದ ಒಂದು ಏನು ಚಳುವಳಿ ಇತ್ತು ಅದಕ್ಕೆ ಧುಮುಕಿ ಇವರು ಸ್ವಾತಂತ್ರ್ಯದ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನು ವಹಿಸ್ಕೊಂಡು ಸ್ವಾತಂತ್ರ್ಯದ ಚಳುವಳಿಯ ಸಂದರ್ಭದಲ್ಲೇ ಸಾಕಷ್ಟು ಹೆಸರು ಮಾಡಿರ್ತಾರೆ. ಆಗಲೇ ಇವರು ನಮ್ಮ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಸದಸ್ಯರಾಗೂ ಕೂಡ ಆಯ್ಕೆ ಆಗ್ತಾರೆ. 1952ರಿಂದ 56ರವರೆಗೆ ನಮ್ಮ ರಾಜ್ಯದ ಮೈಸೂರು ರಾಜ್ಯದ ಎರಡನೇ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆಗೆಲ್ಲ ಶಾಸಕರ ಸಭೆಗಳೆಲ್ಲ ಮೈಸೂರಿನ ಕ್ರಾಫರ್ಡ್ ಹಾಲ್ನಲ್ಲಿ ಮತ್ತು ಅಟಾರ ಕಚೇರಿಯಲ್ಲಿ ನಡೀತಾ ಇತ್ತು. ಹೀಗಾಗಿ ನಮ್ಮ ರಾಜ್ಯಕ್ಕೆ ಒಂದು ಸುಸಜ್ಜಿತವಾದ ಶಾಸಕರ ಎಲ್ಲ ಒಂದೇ ಕಡೆ ಕೂತುಕೊಂಡು ಶಾಸಕರ ಭವನವನ್ನು ನಿರ್ಮಿಸಬೇಕು, ಆಡಳಿತ ಅಲ್ಲಿಂದಲೇ ನಡಿಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಇವರು ವಿಧಾನಸೌಧದ ರೂಪುರೇಷೆಯನ್ನು ಮಾಡಿ ವಿಧಾನಸೌಧವನ್ನು ಕಟ್ತಾರೆ. ಈ ವಿಧಾನಸೌಧ ಕಟ್ಟಲಿಕ್ಕೆ ಆಗಿನ ಕಾಲದಲ್ಲಿ ಬಹಳಷ್ಟು ಶ್ರಮವಹಿಸಿವರು. ಇಂದಿನ ಶಾಸಕಾಂಗ ಸಭೆ ಎಲ್ಲ ಒಂದೇ ಕಡೆ ನಡೆಯುವಂಥ ವ್ಯವಸ್ಥೆಯನ್ನು ಕಟ್ಟಿಕೊಟ್ಟಂತಹ ಕೆಂಗಲ್ ಹನುಮಂತಯ್ಯನವ್ರನ್ನ ನಾವೆಲ್ಲ ಇವತ್ತು ಸ್ಮರಿಸೋಣ, ನೆನೆಸೋಣ, ಅವರ ಆದರ್ಶವನ್ನು ಪಾಲಿಸೋಣ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತೀನಿ. ನಿಮ್ಮ ಮಿತ್ರ ಸಮಾಜ ಕುಮಾರ್, ನಮಸ್ಕಾರಗಳು.